ನಾವು ಆವಾಗ ಇವರು ಗುಂಜಿನ ಮಂಡೆ ನಮ್ಮ ಕಾಳಿನ ನೋಡ್ರು, ನನ್ಗೆ ಇವತ್ತು ಅವ್ರು ಕಣ್ಣಾರೆ ಕಂಡೆ ಅಂತೇಳಿದೆ. ಅವ್ರು ಬಂದು ಕೂತ್ಕೊಂಡು ಆ ಬರುವತ್ತಿಗೆ ಇಡೀ ಟೆಂಟ್ ಏನು ಹೊರತು ಒಡೆದೋಗ್ತದೆ, ಆ ಶಿಳ್ಳೆ ಚಪ್ಪಾಳೆ ಇದು ಮೈ ಮೈ ರೋಮಲ ಒಂಥರ ಇದಾಗ್ತದೆ. ಆ ರೀತಿಯ ಒಂದು ಅನುಭವದ ಇದು. ಯಾಕಂದರೆ ಮೊದಲು ನಿರತ ಅಧ್ಯಯನ ಇವಾಗ ಎಲ್ಲಿವರೆಗೆ ಬಂದಿದೆ ಕೇಳಿದ್ರೆ, ಒಂದು ಎರಡು ಪ್ರಸಂಗ ನಾವು ಪದ ಹೇಳ್ತಂದ್ರೆ ಕೂಡ ನಾವು ದೊಡ್ಡ ಭಾಗವತರ ಆಗಾಯಿತು, ನಮಗೆಲ್ಲ ಬಂದಾಯ್ತು. ಫೇಸ್ಬುಕ್ ವಾಟ್ಸಪ್ದ ನಮ್ದೊಂದು ಅಭಿಮಾನಿ ಬಳಗ ಸೃಷ್ಟಿ ಆಯಿತು, ನಾವು ಮಾಡೋದೇ ಸರ್ವಸಿಂಧು ಅವ್ರು ಹೇಳಾಯ್ತು, ಮುಗೀತು. ಇವತ್ತಿನ ಕಾಲಘಟ್ಟದಲ್ಲಿ ಒಂದು ದುರಂತ ಏನು ಕೇಳಿದರೆ, ಇಡೀ ರಾತ್ರಿ ನಿದ್ರೆ ಬಿಡುವಂಥ ಒಂದು ವ್ಯವಧಾನ ಕೆಲವರಿಗಿಲ್ಲ. ಇಡೀ ರಾತ್ರಿ ಮೊದಲು ಮಾಡ್ತಿದ್ದ ಮೂರ್ನಾಲ್ಕು ವೇಷ ಮಾಡ್ತಿದ್ದ ಕಲಾವಿದನಿಗೆ ಆವಾಗಿನ ಕಾಲಘಟ್ಟಕ್ಕೆ ಸಾಮಾನ್ಯ ಸಿಕ್ತಿದ್ದ ಸಂಬಳ ನೂರೈವತ್ತು, ಇನ್ನೂರು, ಇನ್ನೂರೈವತ್ತು, ಮುನ್ನೂರು ರೂಪಾಯಿ. ಒಬ್ಬ ಅಣ್ಣ ರಿಕ್ಷಾ ಮತ್ತು ಬೈಕ್ ಮಾಡ್ತಾನೆ, ಮಾವ ಬೈಕ್ ಮಾತ್ರ. ಅವರು ಗ್ಯಾರೇಜಲ್ಲಿ ಕೆಲಸ ಮಾಡಿ ಅಲ್ಲಿ ಸ್ವಲ್ಪ ಬೈಕಿಂದೆಲ್ಲ ರಿಪೇರಿ ಇದೆಲ್ಲ ಕಲ್ತಿದ್ದೆ. ನನಗೆ ಬದುಕು ನಡೆಸಲಿಕ್ಕೆ ಇವತ್ತು ಏನಾದ್ರು ಮಾಡಿ ಬದುಕ್ತೇವೆ ಅಂತ ಹೇಳುವ ವಿಶ್ವಾಸ ನನಗಿದೆ. ಅಭಿಮನ್ಯು, ಸೈಂಧವ, ದುಶ್ಯಾಸನ, ಆಮೇಲೆ ಸ್ತ್ರೀ ಪಾತ್ರ, ಹಾಸ್ಯ, ಎಲ್ಲ ಪಾತ್ರಗಳನ್ನು ಅವಾಗ ಮಾಡ್ತಾ ಇದ್ದೆ ನಾನು.
ದೇವ ದೇವರ ದೇವ ದೇವನಲ್ಲವೇ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಯಕ್ಷಗಾನ ಕಲೆ ಯಾವತ್ತೂ ತನ್ನ ಅಸ್ತಿತ್ವವನ್ನು ಕಳ್ಕೊಳ್ಳುವುದಿಲ್ಲ, ಅದಕ್ಕೆ ಯಾವತ್ತೂ ಬೇಡಿಕೆ ಇದೆ, ಅದು ಉಳಿದೇ ಉಳಿತದೆ. ಯಕ್ಷಗಾನದಲ್ಲಿ ಈಗ ಏನಾಗಿದೆ ಕೇಳಿದ್ರೆ, ನಾವು ಕೊಡಬೇಕಾದ ಕ್ವಾಲಿಟಿಗಳು ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಯಾಕೆ ಹೇಳ್ತಾ ಇದ್ದೀನಿ ಕೇಳಿದರೆ, ಮೊದಲು ಯಕ್ಷಗಾನ ಕಲೆಯಲ್ಲಿ ದುಡಿಯುವ ಕಲಾವಿದರು ಅನಿವಾರ್ಯತೆ ಇದ್ದು ಇದರಲ್ಲಿ ದುಡಿತಾ ಇದ್ರು. ಈಗ ಅನಿವಾರ್ಯತೆ ಇಲ್ಲ. ಅನಿವಾರ್ಯತೆ ಎಲ್ಲಿವರೆಗಿಲ್ಲ ಕೇಳಿದರೆ, ಅಂದರೆ ಬದುಕಿ ಇದಕ್ಕೆ ಭದ್ರತೆ ಇಲ್ಲ, ಹೀಗೆಲ್ಲ ಈ ಈ ರೀತಿಯ ಯೋಚನೆಗಳಲ್ಲಿ ಭದ್ರತೆ ಇಲ್ಲದೆ ಇದ್ದಿದ್ರೆ ಯಕ್ಷಗಾನಕ್ಕೆ ಇದ್ದಷ್ಟು ವರ್ಷಕ್ಕೆ ಏನೂ ತೊಂದರೆ ಇಲ್ಲ. ಯಕ್ಷಗಾನಕ್ಕೆ ಇವತ್ತು ರಾಜಾಶ್ರಯ ದೊರಕಿತಾ ಇದೆ. ಯಾಕಂದರೆ ಎಷ್ಟೋ ಜನ ಯಕ್ಷಗಾನ ಕಲೆಗೆ ಪ್ರೋತ್ಸಾಹಕರಿದ್ದಾರೆ, ದಾನಿಗಳಿದ್ದಾರೆ, ಯಕ್ಷಗಾನ ಬೆಳೆಸುವವರು ಇದ್ದಾರೆ, ಆಟ ಮಾಡಿಸೋದು ಯಾವುದೇ ವಿಭಾಗದಾಗಿರ್ಬೋದು, ಅದಕ್ಕೇನೂ ತೊಂದರೆ ಇಲ್ಲ. ಬಟ್ ಕಲಾವಿದರು ನಾವು ನಾವು ಕಲಾವಿದರು ಏನು ಕೇಳೋದಿದ್ರೆ, ಮೊದಲು ಹಿಂದೆ ನಮ್ಮ ಯಕ್ಷಗಾನ ಕಲೆಯನ್ನು ಹುಟ್ಟಾಕಿ ಬೆಳೆಸಿ ಇವತ್ತು ಯಕ್ಷಗಾನ ಅಂತೇಳಿ ನಮಗೆ ತೋರಿಸ್ಕೊಟ್ಟ ಹಿರಿಯವರು ಮಾಡಿದ ಪರಿಶ್ರಮದ ಕಾಲಾಂಶದಲ್ಲಿ ಕಾಲಾಂಶ ನಾವು ಮಾಡ್ತಾ ಇಲ್ಲ. ಯಾಕಂದರೆ ಮೊದಲು ನಿರತ ಅಧ್ಯಯನ ಇವಾಗ ಎಲ್ಲಿವರೆಗೆ ಬಂದಿದೆ ಕೇಳಿದ್ರೆ, ಒಂದು ಎರಡು ಪ್ರಸಂಗ ನಾವು ಪದ ಹೇಳ್ತಂದ್ರೆ ಕೂಡ ನಾವು ದೊಡ್ಡ ಭಾಗವತರ ಆಗಾಯಿತು, ನಮಗೆಲ್ಲ ಬಂದಾಯ್ತು. ಫೇಸ್ಬುಕ್ ವಾಟ್ಸಪ್ದ ನಮ್ದೊಂದು ಅಭಿಮಾನಿ ಬಳಗ ಸೃಷ್ಟಿ ಆಯಿತು, ನಾವು ಮಾಡೋದೇ ಸರ್ವಸಿಂಧು ಅವ್ರು ಹೇಳಾಯ್ತು, ಮುಗೀತು. ನಮ್ಗೆ ಮತ್ತೆ ಬೇರೆ ಯೋಚನೆ ಇಲ್ಲ. ವೇಷಧಾರಿ ಇರ್ಬೋದು, ಚಂಡೆಗಾರ ಇರ್ಬೋದು, ಮದ್ದಳೆಗಾರ ಇರ್ಬೋದು, ಪರಿಶ್ರಮಗಳು ಕಡಿಮೆ ಆಗಿದೆ. ಆ ಪರಿಶ್ರಮ ಮತ್ತೆ ಇನ್ನೊಂದಾಗಿ ಒಂದು ಕೂಟ ಒಂದು ಇಪ್ಪತ್ತು ಇಪ್ಪತ್ತೆರಡು ಜನರ ನಮ್ದೊಂದು ಅದು ಮನೆ, ಚೌಕಿ ಮನೆ, ರಂಗಸ್ಥಳ ಅಂದ್ರೆ ನಮ್ದೊಂದು ಸಂಸಾರ ಇದ್ದಂಗೆ. ಆ ಸಂಸಾರದಲ್ಲಿ ಈಗ ಉದಾಹರಣೆ ಒಂದು ಪ್ರದರ್ಶನವನ್ನು ನಾವು ಈಗ ಉದಾಹರಣೆಗೆ ಬ ಯಕ್ಷಗಾನ ರಂಗಭೂಮಿಯಲ್ಲಿ ಒಬ್ಬ ಭಾಗವತ ಪ್ರಧಾನ ವೇಷಧಾರಿ, ಎರಡನೇ ವೇಷಧಾರಿ, ಹೀಗೆ ಹಂತದಲ್ಲಿ ಹೋಗ್ತದೆ. ಯಾವುದೇ ಒಂದು ಪ್ರದರ್ಶನ ಒಳ್ಳೆ ರೀತಿ ನೆರ ನೆರವೇರಬೇಕಾದ್ರೆ ಒಬ್ಬನ ಸುಪ್ರೀಂ ಅಂದರೆ ಸೂತ್ರಧಾರನ ಸುಪ್ರೀಂ, ಅವ ಆ ಸೂತ್ರಧಾರನು ಅಷ್ಟೇ ಸಮರ್ಥ ಆಗಿರಬೇಕು. ಅವ ಮಾಡುವ ಅವ ಕೊಡುವ ಡೈರೆಕ್ಷನಿಗೂ ಅವ ಕ ಇದು ಮಾಡುವಂಥ ಪ್ರತಿಯೊಂದು ವಿಭಾಗಕ್ಕೂ ಇವರೆಲ್ಲ ಒಳಪಟ್ಟಿದ್ದು ಅಂದ್ರೆ ಅದರಲ್ಲಿ ಅಹಂಕಾರ ಅತಿಶಯೋಕ್ತಿ ಏನಲ್ಲ, ಬಟ್ ಅದು ವ್ಯವಸ್ಥೆ. ಆ ವ್ಯವಸ್ಥೆ ಪ್ರತಿಯೊಬ್ಬರು ತನ್ನನ್ನು ತಾನು ಅಲ್ಲಿ ಆ ವ್ಯವಸ್ಥೆ ಬಂದಾವಾಗ ನಾ ಸ್ಟಾರ್, ನಾ ದೊಡ್ಡವ, ನಾ ಹಿರಿ ಕಲಾವಿದ ಇದೆಲ್ಲ ಗೊತ್ತಿಲ್ಲ. ಆ ಜಾಗದಲ್ಲಿದ್ದವ ಒಮ್ಮೆ ಅಲ್ಲೆಲ್ಲರ ಒಂದು ಇದರಲ್ಲಿ ಮಾತು ಇದು ಮಾಡಿಕೊಂಡು ಆ ರೀತಿಯಲ್ಲಿ ನಾವು ಪ್ರದರ್ಶನವನ್ನು ಗೆಲ್ಲಿಸ್ಲಿಕ್ಕೆ ಟೋಟಲ್ ಒಟ್ಟಂದದಲ್ಲಿ ಗೆಲ್ಲಿಸ್ಬೇಕು. ಒಬ್ಬರು ಸ್ವ ಸ್ವ ಏಕಮುಖವಾಗಿ ಅಲ್ಲ, ಎಲ್ಲರೂ ಕೂಡಿ ನಾವು ಆ ಪ್ರದರ್ಶನ ಕ್ವಾಲಿಟಿಯಾಗಿ ಕೊಟ್ಟವ ಕೊಟ್ಟಾವಾಗ ಯಾವತ್ತೂ ಯಕ್ಷಗಾನ ಜನ ಕಾರಣಕ್ಕೆ ಬರೋದು ಬರಗಾಲ ಆಗೋದಿಲ್ಲ, ಯಕ್ಷಗಾನ ಕ ನಮಗೆ ಆಟ ಸಿಗ್ಲಿಕ್ಕೂ ತೊಂದರೆ ಆಗೋದಿಲ್ಲ. ನೀವು ಕ್ವಾಲಿಟಿ ಕೊಟ್ಟು ಯಕ್ಷಗಾನ ಕೊಡಿ, ಇವತ್ತು ಯಾಕೆ ಮಾಡಿಸೋದಿಲ್ಲ ಯಕ್ಷಗಾನ? ಈಗ ನಾವು ಮರ್ರೆ ಆಟದ ಕ್ವಾಲಿಟಿ ಕೊಡೋದು ಒಂದು ಮನೆ ಏನೋ ಒಂದು ಸಂಭಾವನೆ ಒಂದು ಯಾವುದೋ ಒಂದು ನಮ್ಮನೆ ಹೇಳೋದು, ಅದು ಮಾಡೋದಿದ್ರೆ ಯಾರೂ ಇದು ಮಾಡಲ್ಲ. ಏನು ಕೇಳದಿದ್ರೆ ಯಾವುದೇ ಇಲ್ಲಪ್ಪ, ನೀವೀಗ ಒಂದು ಅಂಗಡಿಗೆ ನಾವು ಒಂದು ವಸ್ತು ತಗೊಳ್ಳಿ, ಐಟಮ್ ಹೇಗುಂಟಪ್ಪ, ಒಳ್ಳೇದಿರ್ಬೇಕು ನಮಗೆ, ದುಡ್ಡು ಎಷ್ಟಾದರೂ ತೊಂದರೆ ಇಲ್ಲ. ಆಗಿನ ಮನಸ್ಥಿತಿಯವರು ಈಗ ಇದ್ದಾರೆ. ನಮಗೆ ಆಟ ಒಳ್ಳೇದಾಗಬೇಕು ಆಚಾರ್ಯ, ನೀವು ಕಲಾವಿದರೆಲ್ಲ ಒಳ್ಳೊಳ್ಳೆ ತಗೊಂಡು ಬರ್ಬೇಕು, ಆಟ ಮಾತ್ರ ಜಬರ್ದಸ್ತ್, ದುಡ್ಡಿನ ಪ್ರಶ್ನೆ ಅಲ್ಲ. ನನ್ನ ಹತ್ರ ಎಷ್ಟೋ ಜನ ಹೇಳುವರಿದ್ರು. ಅವ್ರಿಗೆ ಏನು ಕೇಳಿದ್ರು ಅಲ್ಲಿ ನಾವು ಕೊಡಬೇಕಾದದ್ದು ಪ್ರಾಮಾಣಿಕತನದ ಒಂದು ಪ್ರಯತ್ನ. ಪ್ರತಿಯೊಬ್ಬ ಖಾಲಿ ಯಾರೋ ಒಬ್ಬ ಭಾಗವತ್ ಪ್ರಯತ್ನ ಪಡೋದು ಅಥವಾ ಹಾಸಿಗಾರ ಪ್ರಯತ್ನ ಪಡೋದು, ಚಂಡಿಗಾರ ಮೊದಲಿಗಾರ ಪ್ರಯತ್ನ ಹಾಗಲ್ಲ. ಒಟ್ಟಂದದಲ್ಲಿ ನಾವೆಲ್ಲರೂ ಇದಕ್ಕೆ ಬಂದ ಮೇಲೆ, ಇದರಲ್ಲಿ ಇದ್ದ ಮೇಲೆ, ಯಕ್ಷಗಾನದಲ್ಲಿ ಇದ್ದ ಮೇಲೆ ಪ್ರಾಮಾಣಿಕತನದ ಪ್ರಯತ್ನ ಮಾಡಲೇಬೇಕು. ಇಲ್ಲಿ ಯಾರು ಹೆಚ್ಚು ಯಾರು ದೊಡ್ಡದು, ನಾನು ಸ್ಟಾರ್ ಮತ್ತೊಂದು ಶುಂಠಿ ಸುಬ್ರಾಯ ಇದೆಲ್ಲ ಅವಶ್ಯಕತೆ ಇಲ್ಲ. ಇಲ್ಲಿ ಏನು ಕೇಳಿದ್ರೆ ನಾವೆಲ್ಲ ಆದ ಒಂದು ಯಜಮಾನರು ಲಕ್ಷಗಟ್ಟಲೆ ಬಂಡವಾಳ ಹಾಕಿ ಮೇಳವನ್ನು ಹೇಳಿಸ್ತಾರೆ. ಅವ್ರಿಗೇನು ಕೇಳಿದ್ರೆ ಈಗ ಅವರು ನಮಗೆ ಕಟ್ಟಿಕೊಟ್ಟು ಒಂದು ದಾರಿ ಮಾಡಿಕೊಡ್ತಾರೆ, ಆ ದಾರಿಯಲ್ಲಿ ನಾವು ನಡ್ಸ್ಕೊಂಡು ಹೋಗ್ಬೇಕಾದದ್ದು ನಮ್ಮ ಕರ್ತವ್ಯ. ಅದನ್ನು ವ್ಯವಸ್ಥಿತವಾಗಿ ನಾವು ಮಾಡಿದ್ರೆ ಯಾವತ್ತೂ ಯಕ್ಷಗಾನಕ್ಕೂ ಅಳಿಯೂ ಇಲ್ಲ, ಯಕ್ಷಗಾನಕ್ಕೆ ಜನ ಸಹ. ಹಾಗಂತ ಇವತ್ತಿನ ಕಾಲಘಟ್ಟದಲ್ಲಿ ಒಂದು ದುರಂತ ಏನು ಕೇಳಿದರೆ, ಇಡೀ ರಾತ್ರಿ ನಿದ್ರೆ ಬಿಡುವಂಥ ಒಂದು ವ್ಯವಧಾನ ಕೆಲವರಿಗಿಲ್ಲ. ಅದು ಕಾರಣ ಏನು ಕೇಳಿದ್ರು, ಇಡೀ ತಿಂಗಳಲ್ಲಿ ಒಂದು ದಿನ ಇಡೀ ರಾತ್ರಿ ನಿದ್ರೆ ಬಿಡೋಕೆ ಯಾರು ತಯಾರಿದ್ರು. ನೀವು ಹೇಳ್ತೀರಿ ಈಗ ಒಂದು ತಿಂಗಳಿಗೆ ಸಾಮಾನ್ಯ ಮೂವತ್ತು ನಲ್ವತ್ತು ನಲ್ವತ್ತೈದು ಮೇಳಗಳಿರುವಾಗ ಒಂದು ತಿಂಗಳಿಗೆ ಪ್ರತಿದಿನನೂ ಆಟ ಹತ್ತಿದ್ರೆ ಎಷ್ಟು ರಾತ್ರಿ ನಿದ್ರೆ ಬಿಡ್ತಾರಪ್ಪ? ಆ ರೀತಿಯ ಮೊದಲೆಲ್ಲ ಕಡಿಮೆ ಇದ್ದಿತ್ತು, ಈಗೆಲ್ಲ ಮೇಳ ಸಂಖ್ಯೆ ಹೆಚ್ಚಾಯಿತು. ಆ ರೀತಿ ಕಾಲಮಿತಿಗೆ ಸ್ವಲ್ಪ ಜನ ಹೋಗ್ತಾ ಇದ್ದಾರೆ. ಅದು ಅದೇ ನಾವು ಅದಕ್ಕೆ ಕಾಲಮಿತಿ ಮಾಡ್ರೆ ಹೇಗೆ, ಮಾಡದೇ ಇದ್ರೆ ಹೇಗೆ, ಅದಕ್ಕೆಲ್ಲ ಸ್ವಲ್ಪ ನಾವು ಯೋಚನೆ ಮಾಡಿ ಕಾರ್ಯರೂಪಕ್ಕೆ ತರಬೇಕೆ ಬಿಟ್ಟರೆ, ಬಟ್ ಯಕ್ಷಗಾನವನ್ನು ಮಾಡಿಸುವವರು ಅಥವಾ ಪ್ರೋತ್ಸಾಹಿಸುವವರು ಯಾವ ಕಾರಣ ನಾವು ಕ್ವಾಲಿಟಿ ಕೊಟ್ಟರೆ, ನಾವು ಈಗ ಒಂದು ಕಾಲಘಟ್ಟದ ಒಂದು ಕಲಾವಿದರು ಮುಗಿದಾದ ನಂತರ ಮರ ಈ ಮಾತೆ ಕಲಾವಿದ್ರ ಪೈಕಿ ಚಿಟ್ಟಾಣಿ ಆಯ್ತು, ಯಾಜರ್ ಆಯ್ತು, ಕೊಂಡದ ಕುಳಿ ಆಯ್ತು, ಗೋಪಾಲಾಚಾರ್ಯ ಆಯ್ತು, ಹಿಂಗೆ ಒಬ್ರೊಬ್ರದ್ದು ಹೆಸರು ನೆನಪು ಮಾಡ್ಕೊಬೋದು. ಇನ್ಯಾರು ಮನೆ ನೆಕ್ಸ್ಟ್ ಆ ಕಾಲಘಟ್ಟಕ್ಕೆ ಅವರು ಮರೆಯಾದ ಮೇಲೆ ಇವೊಬ್ಬ ತಯಾರಾದ, ಆ ಥರ ತಯಾರಾಗೋರು ಇಲ್ಲ ಸರ್. ಅದು ಕೊರತೆ, ಅದು ಎದ್ದು ಕಾಣ್ತಾ ಉಂಟು. ಈಗ ಅದು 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 ಪ್ರಯತ್ನ ಇಲ್ಲ, ಪ್ರಯತ್ನಶೀಲತೆ ಇಲ್ಲ, ಪ್ರಯತ್ನ ಇಲ್ಲಿ. ಈಗ ಅಧ್ಯಯನ ಯಾರು ಮಾಡ್ತಾರಪ್ಪ? ಎಲ್ಲ ಇಡೀ ನಮ್ಮ ಇಪ್ಪತ್ತು ಇಪ್ಪತ್ತೈದು ಜನ ಟೀಮಲ್ಲಿ ಯಾರೋ ಒಬ್ರಿಬ್ರು ಅಧ್ಯಯನ ಮಾಡೋದು ಸುಳ್ಳು. ಆ ಇಪ್ಪತ್ತೈದು ಜನ ನಾವು ವಿದ್ಯಾರ್ಥಿಗಳನ್ನು ಅಧ್ಯಯನ ಮಾಡಲಿ, ಇಪ್ಪತ್ತೈದು ಜನ ನಾವು ಕಲೆಗೆ ಒಳ್ಳೆ ಪ್ರದರ್ಶನ ಕೊಡಬೇಕಂತೇಳಿ ಪ್ರಯತ್ನ ಪಡಲಿ, ಪ್ರಾಮಾಣಿಕತನದ್ದು. ಇಲ್ಲಿ ಏನಾಗಿದೆ ಕೇಳಿದ್ರೆ, ನಮಗೊಂದು ನಾಲ್ಕು ಜನ ಅಭಿಮಾನಿ ಆದ್ರ ಕೂಡಲೇ ನಾವು ನೆಲ ಬಿಟ್ಟಾಯ್ತು, ನಮಗೆಲ್ಲ ಬಂದಾಯ್ತು ಅಂತ ತಲೆ ಬಂತು. ನಾವು ಆಗೋಗಿ ಮತ್ತೆ ಬರ್ತಾ ಬರ್ತಾ ನಾನು ಆ ವೇಷ ಮಾಡೋದಿಲ್ಲ, ನಾನು ಆ ಪಾತ್ರಕ್ಕೆ ಎಂತ ಉಂಟು ಹಿಂಗಿಂದೆ ಅಲ್ಲ. ಅಂದ್ರೆ ಸಣ್ಣದು ಮೊದಲೆಲ್ಲ ಮರ್ರೆ ಕ್ವಾಡಂಗಿ, ಬಾಲಗೋಪಾಲ, ಮತ್ತೊಂದು ಮಗದೊಂದು ಎಲ್ಲ ಮಾಡಿ ಯಕ್ಷಗಾನ ರಂಗಭೂಮಿಯಲ್ಲಿ ವೇಷಧಾರಿಯಾಗಿ ವಿಜೃಂಭಿಸೋದು. ಈಗ ನೀವು ಒಬ್ಬ ಹೊಸ ಹುಡುಗ ಯಕ್ಷಗಾನಕ್ಕೆ ಬಂದಿದ್ರೆ ಬಪ್ಪತ್ತಿಗೆ ಅಭಿಮನ್ಯು ಮಾಡೋದಾ, ರಶಿಸೇನ ಮಾಡೋದಾ, ಕಂಸ ಮಾಡೋದಾ, ಕೀಚಕ ಮಾಡೋದಾ ಕೇಳ್ಕೊಂಡೆ ಬರ್ತಾ. ಇಲ್ಲಿ ಮೇಳದಲ್ಲೇ ಅಪ್ಪ ಮೊದಲೆಲ್ಲ ನಾನು ಇದು ನಾನು ಬಯಲಾಟದ ಮೇಳದಿಂದ ಬಂದದ್ರ ಅನುಭವ ಹೇಳೋದು, ಒಂದು ಎರಡನೇ ವೇಷಧಾರಿ ಸ್ಥಾನದ ವೇಷ ಇದ್ದದಿದ್ರೆ ಬೇಕಾದ್ರೆ ಮೂರು ವೇಷ ಇರಲಿ, ನಾಲ್ಕು ವೇಷ ಇರಲಿ, ಎರಡನೇ ವೇಷಧಾರಿ ಮಾಡ್ತಿದ್ದ ಮಾಡತಕ್ಕದ್ದು. ಈಗಲಿನ ಎರಡನೇ ವೇಷಧಾರಿ ಕೇಳಿ ಎರಡು ವೇಷ ಮಾಡಿ ಅಂತ ಹೇಳೋದಿದ್ರೆ ಎರಡು ವೇಷ ಬಿಡಿ, ಒಂದು ವೇಷ ಇಡೀ ರಾತ್ರಿ ಫುಲ್ ಆಗೋದು, ಇಡೀ ರಾತ್ರಿ ನಾವು ಒಬ್ಬನೇ ಮಾಡೋದ ಕೇಳ್ತಾರೆ. ಹಾಗಂತ ಇಡೀ ರಾತ್ರಿ ಮೊದಲು ಮಾಡ್ತಿದ್ದ ಮೂರ್ನಾಲ್ಕು ವೇಷ ಮಾಡ್ತಿದ್ದ ಕಲಾವಿದನಿಗೆ ಆವಾಗಿನ ಕಾಲಘಟ್ಟಕ್ಕೆ ಸಾಮಾನ್ಯ ಸಿಕ್ತಿದ್ದ ಸಂಬಳ ನೂರೈವತ್ತು, ಇನ್ನೂರು, ಇನ್ನೂರೈವತ್ತು, ಮುನ್ನೂರು ರೂಪಾಯಿ. ಇವತ್ತಿನ ಆ ಹೋಲ್ಡಿಂಗ್ ಇರುವ ಕಲಾವಿದನಿಗೆ ಸಿಗ್ತಾ ಇರುವ ಸಂಬಳ ಐದು ಆರು ಈ ಈ ರೇಂಜಿನ ಸಂಬಳ ಸಿಗ್ತದೆ. ವೇಷ ಮಾತ್ರ ಅವ್ರು ಮೊದಲು ಮಾಡಿದವರು ಮಾಡಿದ ಕಾಲಾಂಶದ ವೇಷ ಇವ್ರು ಮಾಡೋದಿಲ್ಲ. ನಾನು ಹೇಳುದು, ನಾವು ಬಾಯಿ ಬಂದು ಸಂಬಳ ಹೇಳುದು ಒಂದೇ ಅಲ್ಲ ಸರ್, ಆ ಸಂಬಳ ತಕೊಂಡ ಸಂಬಳಕ್ಕೆ ಸರಿಯಾಗಿ ನಾವು ಕೆಲಸ ಮಾಡ್ಬೇಕು. ನನ್ನ ನನ್ನ ಪಾಲಿಸಿ ಇದು, ಯಾರಿಗೆ ನಿಷ್ಠುರಾಗುತ್ತೋ ಬೇಜಾರಾಗುತ್ತೋ ನಂಗೆ ಗೊತ್ತಿಲ್ಲ, ನನ್ನ ಪಾಲಿಸಿ ಹೀಗೆ, ನಾವು ತಗೊಳ್ಳೋ ಸಂಬಳಕ್ಕೆ ನಾವು ಸರಿಯಾಗಿ ಕೆಲಸ ಮಾಡ್ಬೇಕು. ಇಲ್ಲಿ ನಾ ಬಂದ್ಕೊಂಡು ಇಲ್ಲ ನಾನು ನಂಗೆ ದಿನಕ್ಕೆ ಮ ನೀವು ನಾನು ಪದ ಹೇಳ್ಕರೆ ಮೂರು ಸಾವಿರ ರೂಪಾಯಿ ಸಂಬಳ ಕೊಡ್ಕ, ನಾ ಪದ ಮಾತ್ರ ಒಂದೇ ತಾಸು ಹೇಳೋದಂತ ಹೇಳಿದ್ರೆ ಅದಲ್ಲ, ಅದು ಮಾಡ್ಬಾರ್ದು. ಹಂಗಿಂದ ಮಾಡ್ರು ಕೂಡ ಹೋಯ್ತು. ಅಲ್ಲಿ ಏನು ಕೇಳೋದು, ಇದು ಎಲ್ಲ ಅಡ್ಜಸ್ಟ್ಮೆಂಟ್. ಒಂದು ಸಂಸ್ಥೆ ಅಂದ್ರ ಮೇಲೆ ನಾವು ಅಡ್ಜಸ್ಟ್ಮೆಂಟ್ ಆಗಿ ಒಳ್ಳೆಯ ಕ್ವಾಲಿಟಿ ಕೊಟ್ಟಾವಾಗ ಯಕ್ಷಗಾನ ಕಳಿಯೂ ಇಲ್ಲ, ಯಕ್ಷಗಾನ ಕಲೆಯು ಶಾಶ್ವತವಾಗಿ ಉಳಿತದೆ, ಯಕ್ಷಗಾನ ಕಲಾವಿದರಿಗೆ ಯಾವ ತೊಂದರೆ ಆಗುವುದಿಲ್ಲ. ಹಾಂ, ನಾನು ಇದನ್ನು ಮಾಡದೇ ಇದ್ದದಿದ್ರೆ ನನಗೆ ನಾನು ಆವಾಗ ಸ್ಟಾರ್ಟಿಂಗ್ ಇದು ಮಾಡ್ಕಿದ್ರ ಮೊದಲು ಅಂದರೆ ಆವಾಗ ನನ್ನ ಬಡತನದ ಪರಿಸ್ಥಿತಿ ನಿಭಾಯಿಸ್ಕೊಳ್ಳೋಕ್ಕೋಸ್ಕರ ಮರಗೆಲ್ಸವೂ ಮಾಡ್ದವನೇ, ಅವ್ರು ಇವ್ರ ಜೊತೆ ಮರಗೆಲ್ಸಕ್ಕೆ ಹೋಗ್ತಾ ಇದ್ದೆ. ಶಾಲೆ ಶ ರಜೆ ಸಿಕ್ಕಿದ್ರು ಕೂಡ ನನ್ನ ಕೆಲಸನೇ ಇದೆ, ಮರಗೆಲ್ಸಕ್ಕೆ ಹೋಗೋದು, ಅವ್ರು ಇವ್ರ ಕೆಲಸ ಮಾಡೋದು, ಅವ್ರು ಕೊಟ್ಟು ಸಂಬಳ ತ ಸಂಪಾದನೆ ತಗೊಬಂದು ಮನೆಯಲ್ಲ ಇದು ಮಾಡೋದು, ಈ ಥರ ಮಾಡ್ತಾ ಇದ್ದೆ. ಅದ್ರ ಮೇಲೆ ಮೆಕ್ಯಾನಿಕ್ ಕಲ್ತಿದ್ದೆ ನಾನು, ಬೈಕ್ ಮೆಕ್ಯಾನಿಕ್. ನನ್ನ ಮಾವಂದು ಮತ್ತು ನನ್ನ ಅಣ್ಣಂದು ಮೆಕ್ಯಾನಿಕ್ ಗ್ಯಾರೇಜ್ ಉಂಟು.
ಒಬ್ಬ ಅಣ್ಣ ರಿಕ್ಷಾ ಮತ್ತು ಬೈಕ್ ಮಾಡ್ತಾನೆ, ಮಾವ ಬೈಕ್ ಮಾತ್ರ. ಅವರು ಗ್ಯಾರೇಜಲ್ಲಿ ಕೆಲಸ ಮಾಡಿ ಅಲ್ಲಿ ಸ್ವಲ್ಪ ಬೈಕಿಂದೆಲ್ಲ ರಿಪೇರಿ ಇದೆಲ್ಲ ಕಲ್ತಿದ್ದೆ. ನನಗೆ ಬದುಕು ನಡೆಸಲಿಕ್ಕೆ ಇವತ್ತು ಏನಾದ್ರು ಮಾಡಿ ಬದುಕ್ತೆ ಅಂತ ಹೇಳುವ ವಿಶ್ವಾಸ ನನಗಿದೆ. ಕೆಲಸವನ್ನು ಮರಗೆಲಸವೂ ಮಾಡೋದು ಕಲ್ತಿದ್ದೆ, ಮೆಕ್ಯಾನಿಕ್ ವಿಭಾಗದಾಗೂ ನಂಗೆ ಸ್ವಲ್ಪ ನಾಲೆಜ್ ಇದೆ. ಎಲ್ಲವನ್ನು ಮಾಡಿ ಇದು ಮಾ ಅದು ಈ ಯಕ್ಷಗಾನದಲ್ಲಿ ಇದ್ದ ಇದ್ದಿದ್ರೆ ಎಲ್ಲ ಇದೆ ಮರಗೆಲಸ ಆಯ್ತು, ಈ ಬೈಕ್ ಗ್ಯಾರೇಜ್ ಹಿಂಗಿಂದೇನೋ ಮಾಡ್ಕೊಂಡು ಇರ್ತಿದ್ದೆ ಅಷ್ಟೆ. ಫಸ್ಟು ನಾವು ನಾನು ಫಸ್ಟ್ ನಾನು ನನಗೆ ಯಕ್ಷಗಾನದ ಅಟ್ರಾಕ್ಟ್ ಪ್ಲೇಸು ವಡ್ರಕೆರೆ ಅಂತೇಳಿ ಇಲ್ಲಿ ಸಿದ್ದಾಪುರದಲ್ಲಿ ನಾಗ ಸಾಲಿಗ್ರಾಮ ಮೇಳದ ಆಟ, Kalinga Navuda ನಾಗಶ್ರೀ ಯಕ್ಷಗಾನ. ನಾನು ನನ್ನಮ್ಮ ಹೋಗಿ ಗೋಣಿ ಚೀಲ ಹಾಸ್ ಅವಾಗ ಎಂಟು ವರ್ಷ ಹಾಂ ಗೋಣಿ ಚೀಲ ಹಾಸ್ಕೊಂಡು ರಂಗಸ್ಥಳದ ನೆಲ ಸೀಟಲ್ಲಿ ಕೂತ್ಕೊಂಡು ನಾವು ಆವಾಗ ಇವರು ಗುಂಜಿನ ಮಂಡೆ ನಮ್ಮ ಕಾಳಿನ ನೋಡ್ರು. ನನ್ಗೆ ಇವತ್ತು ಅವ್ರು ಕಣ್ಣಾರೆ ಕಂಡೆ ಅಂತೇಳಿದೆ. ಅವ್ರು ಬಂದು ಕೂತ್ಕೊಂಡು ಆ ಬರುವ ಹೊತ್ತಿಗೆ ಇಡೀ ಟೆಂಟ್ ಏನು ಹೊರತು ಒಡೆದೋಗ್ತದೆ, ಆ ಶಿಳ್ಳೆ ಚಪ್ಪಾಳೆ ಇದು ಮೈ ಮೈ ರೋಮಲ ಒಂಥರ ಇದಾಗ್ತದೆ. ಆ ರೀತಿಯ ಒಂದು ಅನುಭವದ ಇದು. ಅದು ಆ ಅದು ಏನು ಕೇಳಿದರೆ ಶೇ ಅದು ಈಗಲೂ ನನಗೆ ಆ ದೃಶ್ಯವನ್ನು ಕಣ್ಣಾರೆ ಕಂಡದಷ್ಟು ಇದುಂಟು. ಆ ಒಂದು ಹೌದು ಹೌದೌದು ಆ ಅವರು ಅವರು ಅವ್ರ ಸ್ವರ, ಅವ್ರ ಪದ್ಯ ಹೇಳುವುದು, ಅವ್ರಿಗೆ ಪದೇ ಆ ಪದ ಮುಗ್ದು ಕೂಡ ಚಪ್ಪಾಳೆ ತಟ್ಟುವುದು, ಜನ ಕೂಗುದು, ಈ ಥರದ ಇದು ನನಗೆ ಅದನ್ನ ಅಟ್ರಾಕ್ಟ್ ಮಾಡಿತ್ತು. ಅವ್ರನ್ನ ಅಟ್ರಾಕ್ಟ್ ಆಗ್ಲಿಕ್ಕೆ ಕಾರಣ ಅದು. ಆ ಅಲ್ಲಿಂದ ನನ್ನ ನನ್ನ ತಲೆಯಲ್ಲಿ ಬೀಜ ಈ ಮೊಳಕೆ ಹೊಡೆದಿದ್ದಲ್ಲಿ ನಾನು ಯಕ್ಷಗಾನದ ಇವ್ರು ಹಾಗೆ ಒಂದು ಭಾಗವದ್ಗೀತೆ ಅದು ಬಂದು ಮತ್ತೆ ಶುರು ಮಾಡೋದೇ ನಮ್ದು ಇದೆ. ದನ ಕಾಯಿ ಹೊರಟವಾಗ ಶಾಲೆ ಬಿಟ್ಟು ಬಂದವಾಗೆಲ್ಲ ನಮ್ದು ಬಾಯಿ ಬಂದಾಗ ಪದ ಹೇಳ್ತಾ ಓಹೋ ಅಂತ ಇರೋದೆ. ಅದು ಅದೇ ಮಾತೈತಲ್ಲ ನಮ್ಮದಲ್ಲಿ, ಬಗಳಿ ಬಗಳಿ ಭಾಗವತ ಭರತ ಭರತ ಶಾನ್ ಭಾಗವತ ಅಂತ ಹೇಳಿ ಒಂದು ಹಳ್ಳಿ ಗಾದೆ ಉಂಟು. ನಾವು ಅದೇ ಅದೇ ಭಾಗವತ ಮಾಡ್ತಾ ಮಾಡ್ತಾ ಅವಾಗೆಲ್ಲ ಪ್ರತಿ ಕೃಷಿ ರಂಗದಲ್ಲಿ ಕಾಳಿಂಗ ನೋಡ್ರೆ ಹಾಡು ಬರ್ತಾ ಇತ್ತು, ಒಂದು ದಿನವೂ ಮಿಸ್ ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ಅಮ್ಮನ ಕೈಲಿ ಹಠ ಮಾಡಿ ರೇಡಿ ತಂದು ಕೊಡು, ಟೇಪ್ ರಿಕಾರ್ಡ್ ತಂದು ಕೊಡು ಅಂತೇಳಿ ಇದು ಮಾಡಿ ಗಲಾಟೆ ಮಾಡಿ ತರ್ಸ್ಕೊಂಡಿದ್ದೆ ನಾನು. ಅಷ್ಟು ಅಂದರೆ ನನ್ನ ತಾಯಿಗೂ ಯಕ್ಷಗಾನ ಅಪ್ಪಟ, ಅವಳು ಯಕ್ಷಗಾನದ ಅಭಿಮಾನಿ, ಅಷ್ಟೇ ಒಂದು ಇದಿತ್ತು. ಬಟ್ ಆ ತಾಯಿ ಅದೇ ಹೇಳಲ್ಲ, ಅವಳ ಒಂದು ಇದು ನಮಗೆ ಬಳುವಳಿ ಬಂತೇನು ಸಪೋರ್ಟ್ ಅಂತೇಳಿ ಹೇಳಿದರೆ ನನಗೆ ಅಲ್ಲಿ ಯಕ್ಷಗಾನ ಸ್ಟಾರ್ಟಿಂಗಲ್ಲಿ ನಾನು ಕ ಈ ಅಲ್ಲಿಲ್ಲೆಲ್ಲ ಹವ್ಯಾಸಿ ರಂಗದಲ್ಲೆಲ್ಲ ಈ ಶಾರದೋತ್ಸವ ಮತ್ತು ಶಾಲೆಯಲ್ಲೆಲ್ಲ ಹಿಂಗೆ ಪದ ಹೇಳೋದೆಲ್ಲ ಮಾಡ್ತಾಯಿದ್ದೆ. ಅದನ್ನೆಲ್ಲ ಕಂಡವರು ಸ್ಟಾರ್ಟಿಂಗಲ್ಲಿ ನಮ್ಮ ಸಿದ್ದಾಪುರ ಮೂರ್ತಿ ಭಟ್ರು ಅಂತೇಳಿ ಒಬ್ಬರು ಇದ್ದರು ಹೋಟೆಲ್ನವರು. ಅವರು ಓ ಈ ಆಚಾರ ಹುಡುಗ ಎಲ್ಲರೂ ಬ ಯಕ್ಷಗಾನ ಕಲ್ತರು ಒಂದು ಭಾಗವತ ಆಗ್ಬೋದು ಅಂತೇಳಿ ಅವರು ನಮ್ಮ ಆಜಿರಿ ಅಶೋಕ್ ಶೆಟ್ಟರ್ ಅಂತೇಳಿ ಮಾರಣಕಟ್ಟೆ ಮೇಲೆ ಸಂಗೀತಗಾರ ಮಾಡ್ತಿದ್ರು, ಸಂಗೀತಗಾರರಾಗಿ ಕೆಲಸ ಮಾಡ್ತಾಯಿದ್ರು. ಅವ್ರ ಮುಖಾಂತರವಾಗಿ ಉಡುಪಿ ಯಕ್ಷಗಾನ ಕೇಂದ್ರಕ್ಕೆ ನಾನು ಸೇರ್ಸ ಫಸ್ಟ್ ಆಫ್ ನಮ್ಮ ಟರ್ನಿಂಗ್ ಪಾಯಿಂಟ್ ನಮ್ಮ ಕೃಷ್ಣಮೂರ್ತಿ ಭಟ್ ಸಿದ್ದಾಪುರ. ಯಾಕಂದ್ರೆ ನನ್ನ ಲೈಫಲ್ಲಿ ಅವರು ಒಂದು ತೋರಿದ ದಾರಿ ನಾನು ಇವತ್ತು ಈ ಮಟ್ಟದ ಬೆಳಿಲಿಕ್ಕೆ ಆ ರೂಟೇ ಕಾರಣ. ಅವ್ರನ್ನ ಅದೇ ಹೇಳಲ್ಲ, ಯಾವತ್ತೂ ನಾನು ಅವ್ರನ್ನು ಮರೆಯೋ ಪ್ರಶ್ನೆ ಇಲ್ಲ. ಅವ್ರ ಮುಖಾಂತರವಾಗಿ ಉಡುಪಿ ಕೇಂದ್ರಕ್ಕೆ ಹೋದೆ. ಅಲ್ಲಿ ಹೋಗಿ ಒಂದು ವರ್ಷ ಕಲಿತೆ. ಒಂದು ವರ್ಷದಲ್ಲಿ ಎಲ್ಲ ವಿಭಾಗ, ನರ್ತನ, ಸಂಗೀತ, ವೇಷ ಕಟ್ಕೊಳ್ಳೋದು ಎಲ್ಲವನ್ನೂ ಮಾಡಬೇಕಿತ್ತು. ಅದು ಏನಾಯ್ತು ಕೇಳಿದ್ರೆ, ಅದನ್ನೆಲ್ಲ ನಾನು ಮಾಡಲಿಕ್ಕೆ ಆ ಬಣ್ಣ ಹಚ್ಚಿದ್ದು ಕೂಡ ಮುಖದಲ್ಲಿ ಅಲರ್ಜಿಯಾಗಿ ಎಲ್ಲ ಒಂಥರ ಯಕ್ಷಗಾನವೇ ಬೇಡ ಅನ್ಸಿತ್ತು. ನಾನು ಯಕ್ಷಗಾನ ಕೈದು ಮಾಡ್ತೇನೆ ಅಂತೇಳಿ ಮನೆ ಬಂದು ಅಮ್ಮನ ಹತ್ರ ಹೇಳಿದೆ. ನಮ್ಮಮ್ಮ ಹೇಳೋದು, ನೀನು ಶಾಲೆ ಅರ್ಧಂಬರ್ಧ ಕೈದು ಮಾಡಿದೆ, ನನಗೊಂದು ಆಸೆ ಇತ್ತು, ಏನಾರು ಒಬ್ಬನೇ ಮಗ ಎಂತಾರು ಒಂದು ಕಷ್ಟಪಟ್ಟಾರು ನಾನು ನಿನಗೇನೋ ಓದ್ಸ್ಕಂತೇಳಿ, ಅದು ಆಗ್ತಿಲ್ಲ ಅಂದೆ. ಈಗ ಯಕ್ಷಗಾನ ಕಲಿತಂದು ಇದು ಅರ್ಧಂಬರ್ಧ ಮಾಡಿದೆ. ನೀನು ಹುಟ್ಟಿದ ತಕ್ಷಣ ಇದ್ದರು ಒಂದು ಇಬ್ಬರು ಮಕ್ಕಳು, ಅದ್ರ ಒಬ್ಬ ತೀರೋದ, ನೀನೊಬ್ಬನೇ ನಮ್ಮ ಬದುಕಿ ದಿಕ್ಕ. ಹಾಂ, ಇಬ್ಬರು ಮಕ್ಕಳು, ನಾನು ನನ್ನ ತಮ್ಮ ರವೀಂದ್ರಾಚಾರ್ಯ ಅಂತೇಳಿ ಒಬ್ಬಿದ್ದ, ಅವ ಆರು ವರ್ಷಕ್ಕೆ ತೀರೋದ. ನಾನಿದ್ದವು ನಮ್ಮಮ್ಮ ಹೇಳ, ನೀನು ಒಬ್ಬ ನನ್ನ ಮ ನಮ್ಮ ಜ ಬದುಕಿಗೆ ಆಸರೆಯಾಗಿರ್ತೇನೆ ನೋಡ್ರೆ, ನೀನು ಹಿಂಗೆ ಮಾಡ್ರೆ ಹೇಗೆ ಅಂದೇಳಿ ಅವಳು ಕಣ್ಣೀರು ಹಾಕಿ ಹತ್ಲು. ಆ ಅಮ್ಮ ಹತ್ತದ್ದು ನಮಗೆ ಮತ್ತೆ ಪುನಃ ನಾನು ಏನಾದ್ರು ಮಾಡಬೇಕು, ನಮ್ಮ ಅಮ್ಮ ಇಷ್ಟು ಸಾಹಸ ಫಸ್ಟ್ ಕಷ್ಟಪಟ್ಟು ನನ್ನ ಅಲ್ಲಿ ಕಳಿಸಿ ನಾ ಅರ್ಧಂಬರ್ಧ ಕೈದು ಮಾಡಿ ಮತ್ತೆ ಮಾಡೋಕ್ಕಾಗಂತೇಳಿ ಮತ್ತೆರಡನೇ ವರ್ಷ ಉಡುಪಿ ಕೇಂದ್ರಕ್ಕೆ ಹೋಗಿ ಭಾಗವತಿಗೆ ಮಾತ್ರ ಆಯ್ಕೆ ಮಾಡಿಕೊಂಡು ಭಾಗವತಿಗೆನ ದಿವಂಗತ ಗೋರ್ಪಾಡಿ ವಿಠಲ್ ಪಾಟೀಲ್ರ ಹತ್ರ ಭಾಗವತಿಗೆ ಅಭ್ಯಾಸ ಮಾಡಿದೆ. ಆಮೇಲೆ ನೀಲವರ ಲಕ್ಷ್ಮೀನಾರಾಯಣನ ಹತ್ರ ಸಂಗೀತ ಅಭ್ಯಾಸ ಮಾಡಿದೆ. ಹಾರ್ಯಾಡಿ ಸತೀಶ್ ಕೆದ್ಲೈರು ಮತ್ತು ನಗರ ಸುಬ್ರಹ್ಮಣ್ಯಾಚಾರ್ಯಕ್ಕೆಲ್ಲ ಯಕ್ಷ ಸಂಗೀತ ಅಭ್ಯಾಸ ಮಾಡಿದೆ. ಆಮೇಲೆ ದೇವದಾಸರಾವ್ ಕೂಡ್ಲಿ, ಕೃಷ್ಣಮೂರ್ತಿ ಭಟ್ ಬಗ್ವಾಡಿ ಇವ್ರ ಹತ್ರಲ್ಲೇ ಯಕ್ಷಗಾನದ ವಿದ್ಯಾಭ್ಯಾಸ ಕಲಿತು, ಬನ್ನಂಜೆ ಸಂಜೀವ ಸುವರ್ಣರ ಹತ್ರ ಒಳ್ಳೆ ಯಕ್ಷಗಾನ ಹೆಜ್ಜೆ ಕಲಿತೆ. ಎಲ್ಲ ನಮ್ದು ಈಗ ನಾನು ನಮ್ಮ ಹಾ ವೇಷವೆಲ್ಲ ಮಾಡಿ ಎಲ್ಲ ಅವಾಗೆಲ್ಲ ನಾನೇ ಮಾಡ್ಕೊಳ್ತಿದ್ದೆ, ವೇಷ ಮಾಡ್ತಿದ್ದೆ. ಅಭಿಮನ್ಯು, ಸೈಂಧವ, ದುಶ್ಯಾಸನ, ಆಮೇಲೆ ಸ್ತ್ರೀ ಪಾತ್ರ, ಹಾಸ್ಯ ಎಲ್ಲ ಪಾತ್ರಗಳನ್ನು ಅವಾಗ ಮಾಡ್ತಾ ಇದ್ದೆ ನಾನು. ನಮ್ಮ ನನ್ನ ಆತ್ಮೀಯ ಮಿತ್ರ ನಮ್ಮ ಪ್ರಸಾದ್ ಮಗೆ ಬಿಟ್ಟಿದ್ರಲ್ಲ, ನಾವೆಲ್ಲ ಒಂದೇ ಬ್ಯಾಚ್ ಉಡುಪಿ ಕೇಂದ್ರದಲ್ಲಿ ನಾವೆಲ್ಲ ಒಟ್ಟಿಗೆ ಇದ್ದೆವು. ಅಲ್ಲಿ ಹತ್ತು ಹತ್ತು ತಿಂಗಳು ಹಾ ಶೇ ಒಂದು ಈ ಶಾಲೆ ಟೈಪೇ ಅದು. ಆ ಈಗಲೂ ಅಲ್ಲಿ ಕೋ ಅದೇ ಟೈಪ್ ಕೋರ್ಸ್ ಮಾಡ್ತಾ ಇದ್ದಾರೆ. ಅಂದ್ರೆ ಶಾಲೆ ಮಕ್ಕಳನ್ನ ಇಟ್ಕೊಂಡು ಶಾಲೆ ಕಳಿಸಿ ಫ್ರೀ ಟೈಮಲ್ಲಿ ಯಕ್ಷಗಾನ ಹೇಳ್ಕೊಡ್ತಾ ಈಗ ಹಾಗೆ ಮಾಡ್ತಾ ಇದ್ದಾರೆ. ಹಾ ಕಡ್ತ ಕಳ್ತಾರೆ ಕಳಿಸ್ತಾರೆ. ಬಟ್ ಮೊದಲಿನ ಗುರುಕುಲದ ಪದ್ಧತಿ ನಾವೆಲ್ಲ ಹೋಗಿ ಅಂದ್ರೆ ಯಕ್ಷ ಶಾಲೆ ಬಿಟ್ಟು ಹೋಗಿ ಕಲ್ತು ಯಕ್ಷಗಾನ ಕ ಕಲಿಕಂದ್ರೆ ಕಲುವ ಸಂಖ್ಯೆ ಈಗ ಇಲ್ಲ. ಈಗ ಅದರೊಟ್ಟಿ ಸೈಡ್ ಅಂದ್ರೆ ಸೈಡ್ ಬಿಸ್ನೆಸ್ ಅಂತ ಹೇಳ್ತಾರೆ ಹವ್ಯಾಸಿಯಾಗಿ, ಆ ರೀತಿಯಲ್ಲಿ ಇದೆ. ಅಲ್ಲಿ ಎರಡು ವರ್ಷ ಕಲ್ತಾದ ನಂತರ ಆವಾಗ ಈಗ ಉದಾಹರಣೆ ನಾವು ಈಗ ಒಂದು ಈಗ ಒಂದು ಇಂಜಿನಿಯರ್ ಕೋರ್ಸು ಅಥವಾ ಕಂಪ್ಯೂಟರ್ ಯಾವುದೋ ಒಂದು ಕೋರ್ಸ್ ಆದ್ರೂ ಕೂಡ ಕ್ಯಾಂಪಸ್ಸಲ್ಲೇ ಸೆಲೆಕ್ಟ್ ಆಡು ಸೆಲೆಕ್ಟ್ ಆಗುದಂತೇಳಿ ಇಲ್ವಾ, ಅದೇ ರೀತಿ ಒಂದು ಟ್ರೆಂಡ್ ಆವಾಗ. ನಾವು ಯಕ್ಷಗಾನ ಅಲ್ಲಿ ಕೇಂದ್ರದಲ್ಲಿ ಎಷ್ಟು ಮಕ್ಕಳು ಕಲಿತಾ ಇದ್ವಿ, ಅದರಲ್ಲಿ ಯಾರು ಒಳ್ಳೆ ಇಂಪ್ರೂವ್ಮೆಂಟ್ ಇದ್ರು ಅವರಲ್ಲಿ ರೆಫರ್ ಮಾಡ್ತಿದ್ರು ಮೇಳದ ಯಜಮಾನರುಗಳಿಗೆ, ಆ ನಮ್ಮ ಕೇಂದ್ರದಲ್ಲಿ ಇಂಥ ಒಂದು ಹುಡುಗ ಇದ್ದ ಅಂತ. ಅದೇ ರೀತಿಯಲ್ಲಿ ಮಾರಣಕಟ್ಟೆ ಮೇಳದಲ್ಲಿ ನಮ್ಮ ಕೃಷ್ಣಮೂರ್ತಿ ಭಟ್ ಬಗ್ವಾಡಿ ಚಂಡೆಗಾರರು, ಅವ್ರು ಮೊದಲು ಕೆಲಸ ಮಾಡಿದ್ದು ಇದು. ಅವ್ರಿಗೆ ಯಜಮಾನರು ನಮ್ಮ ಚಿತ್ತೂರು ಮಂಜೇಶ್ ಶೆಟ್ರು, ಅವ್ರ ಕೇಳ ಇವ್ರು ನಮ್ಮ ಕೃಷ್ಣಮೂರ್ತಿ ಭಟ್ರು ಹೇಳ್ರು, ಆ ರಾಘವಾಚಾರ್ಯ ಒಂದು ಹುಡುಗ ಮಾರ ಒಳ್ಳೆ ಪದ ಹೇಳ್ತಾ ಅವ್ನು ನಿಮ್ಮ ಸಂಗೀತಕ್ಕೆ ತಂತೆ ನೀವು ಕರ್ಕೊಂಬನ್ನಿ ಭಟ್ರೆ ಅಂದ್ರು ಅವ್ರು. ಅವ್ರ ಮುಖ ಕೃಷ್ಣಮೂರ್ತಿ ಭಟ್ರ ಮುಖಾಂತರವಾಗಿ ನಾನು ಮಾರಣಕಟ್ಟೆ ಮೇಳಕ್ಕೆ ಸಂಗೀತಗಾರನಾಗಿ ಸೇರಿದೆ. ಹಾ ಫಸ್ಟ್ ಆ ಮಾರಣಕಟ್ಟೆ ನಾನು ನನ್ನ ಬದುಕಿನಲ್ಲಿ ಆರಾಧನೆ ಮಾಡ್ಕೊ ಬಂದದ್ದು ದೇವರು ಅವರೇ. ನಾನು ಹೋಗಿ ಯಕ್ಷಗಾನದ ತಾಳ ಹಿಡಿದ ಕ್ಷೇತ್ರವೂ ಅದೇ.